ಬಳ್ಳಾರಿಲಿ ನಿಮ್ಮ ಸ್ನೇಹಿತರು ಶ್ರೀರಾಮುಲುರವರು ಈಗ ಬಿಜೆಪಿ ಅಭ್ಯರ್ಥಿ, ಏನಾರ ಶ್ರೀರಾಮುಲುವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಬೆಂಬಲ ಕೊಡಬೇಕು ಅಂತ ಏನೋ ರಿಕ್ವೆಸ್ಟ್ ಏನಾರ ಮಾಡಿದ್ರೆ sir?
ವಿಷಯ ನೋಡಿ, ಇವಾಗ ಅಮಿತ್ ಶಾಜಿಯವರು ಇವತ್ತು ನನ್ನ ಜೊತೆಯಲ್ಲಿ ರಾಜ್ಯದ ಬಗ್ಗೆ ಕೆಲವೊಂದು ವಿಚಾರಗಳೆಲ್ಲ ಅವರು ಮಾತಾಡಿರೋ ಕಾರಣ ಸೊ ನಾನು ಈಗಲೇ ಈ ಕ್ಷಣಕ್ಕೆ ನಾನು ಹೇಳೋದು ಕರೆಕ್ಟ್ ಅಲ್ಲ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಇದರದ್ದೊಂದು ಹೇಗೆ ಏನು ಅನ್ನೋದನ್ನು ಒಂದು ಡೀಟೇಲ್ಡಾಗಿ ನಾನು ಮತ್ತೆ ನಿಮ್ಮನ್ನೆಲ್ಲ ಕರೆದು ತುಂಬ ಡೀಟೇಲ್ಡಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡಿ ಮತ್ತೆ ನಾನು ಬೆಂಗಳೂರಿಂದ ಹೊರಗೆ ಹೋಗ್ತೀನಿ ನಾನು.
ಸರ್, ಅಂದರೆ ತಮಗೇನಾದರೂ ಲೋಕಸಭಾ ಕ್ಷೇತ್ರ ಅಂದರೆ ತಮ್ಮ ಪತ್ನಿಯವರು ನಿಲ್ಲಬೇಕು ಅನ್ನೋ ಒಂದು ಚರ್ಚೆ ನಡೀತಿತ್ತು.
ಅದ್ರ ಬಗ್ಗೆ ಇಲ್ಲ ಸೊ ಆ ವಿಚಾರಗಳೇನಿಲ್ಲ ಸರ್. ಆ ವಿಚಾರಗಳು ನಾನು ನಿಮಗೆ ಮೊದಲಿಂದ ಕೂಡ ನಾನು ಈಗಾಗಲೇ ಹೇಳಿದ್ದೀನಿ. ನಾನು ಈ ಹಿಂದೆ ಕೊಪ್ಪಳದಲ್ಲಿ ಕೂಡ ಹೇಳಿದ್ದೇನೆ, ನನ್ನ ಪತ್ನಿ ಏನು ಲೋಕಸಭಾ ಚುನಾವಣೆಗೆ ನಿಲ್ಲಬೇಕನ್ನುವಂಥದ್ದು ಯಾವುದೇ ಕಾರಣಕ್ಕೂ ಕೂಡ ಇಲ್ಲ ಅಂತೇಳಿ ಹಿಂದೆ ಕೂಡ ಹೇಳಿದ್ದೆ, ಈಗಲೂ ಕೂಡ ಅದಿಲ್ಲ. Okay okay thank you thank you thank you.
Okay okay thank you sir, thank you.